ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂಥ ಸ್ನೇಹಿತನಿಲ್ಲ. ಇಂದಿನ ಕಾಲದಲ್ಲಿ harikathe ಭಜನೆ ಅಂದರೆ ಇಡೀ ಊರಿಗೂರೇ ಒಂದು ಸಂಭ್ರಮ, ಹಬ್ಬ, ಹಬ್ಬದ ವಾತಾವರಣ ಇತ್ತು. ನೋಡಿ, ಅವತ್ತಿನ ಕಾಲದಲ್ಲಿ ಯಾರಾದರೂ ನೆಂಟರು ಮನೆಗೆ ಬಂದ್ರೆ ಮನೆ ಬಾಗಿಲಿಗೆ ಹೋಗಿ ಕೈಗೆ ನೀರು ಕೊಟ್ಟು ಅವ್ರನ್ನ ಮನೆ ಒಳಗಡೆ ಕರ್ಕೊಂಡ್ಬಂದು ಚಾಪೆ ಹಾಸಿ ಅವ್ರನ್ನ ಕೂರಿಸಿ ಅವ್ರಿಗೆ ಕಾಫಿ ಟೀ ಏನೋ ಮಾಡಿಕೊಟ್ಬಿಟ್ಟು, ಅವ್ವ ಪ್ರಯಾಣ ಎಲ್ಲ ಸುಖಕರವಾಗಿತ್ತಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ, ಹಾ ನಿಮ್ಮ ಆರೋಗ್ಯ ಆಗಿದೆ ಅಂತೇಳಿ ವಿಚಾರ ಮಾಡ್ತಿದ್ದುಂಟು ಆಗ. ಅವತ್ತಿನ ಕಾಲವೇ ಅಷ್ಟೊಂದು ಚೆನ್ನಾಗಿತ್ತು ಆಗ. ಯಾಕೆಂದ್ರೆ ಅವತ್ತು ಧರ್ಮಗಾಲ. ಅಪ್ಪ ಬತ್ತಾವನೆ ಅಂದ್ರೆ ಮಕ್ಕಳು ಎದುರ್ಕೊಂಡು ಅಟ್ಟಿಯೊಳಗೆ ಸೇರ್ಕೊಬಿಡೋರು, ನಮ್ಮ ಅಪ್ಪ ಬತ್ತಾವನೆ ಎದ್ದಿ ಅಂತ. ಅವತ್ತು ಹಂಗಿತ್ತು, ಅಷ್ಟೇ ಬೆಲೆ ಇತ್ತು. ಊರಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಯಜಮಾನರು ನ್ಯಾಯಕ್ಕೆ ಹಾಕ್ಬಿಡ್ತಾರೆ, ಕೂಟ ಸೇರಿಸ್ಬಿಡ್ತಾರೆ ಅನ್ನುವಂಥ ಭಯ ಇತ್ತು ಅವಾಗ. ಈಗೇನಾಗಿದೆ, ಮನುಷ್ಯನಿಗೆ ದಿನೇ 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 ಅಹಂಕಾರ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಿರಿಯರಿಗೆ ಗೌರವವಿಲ್ಲ, ತಂದೆ ತಾಯಿಗಳ ಗೌರವವಿಲ್ಲ, ಅತ್ತೆ ಮಾವಂದ್ರ ಗೌರವವಿಲ್ಲ, ಅಥವಾ ಸೊಸೆಯರ ಮೇಲೆ ಅತ್ತೆದಿರು ಪಾವಂದಿರು ಪ್ರೀತಿನೇ ತೋರಿಸ್ತಾ ಇಲ್ಲ. ಈಗ ಬರೀ ಸೊಸೆದಿರ್ಗ್ ಬೈಯೋದಲ್ಲ, ಅತ್ತೆ ಮಾವದಿರು ಬುದ್ಧಿ ಕಲಿತಾ ಇಲ್ಲ ಈಗ. ಯಾಕೆ ಅಂದ್ರೆ ಬಂದ ಸೊಸೆಗೆ ಪ್ರೀತಿಯನ್ನು ಕೊಡೋದು ಬಿಟ್ಟು ಅಹಂಕಾರವನ್ನೇ ಪ್ರದರ್ಶನ ಮಾಡಿ ನಿಂತ್ಕೊಳ್ತಾರೆ. ಅದಕ್ಕೆ ಹೇಳೋದು, ತಾಯಿ ನೀವು ಎಲ್ಲಿಂದ ಎಲ್ಲಿಗಾರು ಹೋಗಿ ತಾಯಿ ಸೇವೆಯನ್ನ ಮಾಡಿದಂಥವ್ರು ಕೆಟ್ಟೋದಂಥ ಉದಾಹರಣೆಗಳಿಲ್ಲ ಇವತ್ತು. ನೋಡಿ, ಹೋಟ್ಲಲ್ಲಿ ಒಬ್ಬ ಪುಣ್ಯಾತ್ಮ ಟೀ ಮಾಡ್ಕೊಡ್ತಾನೆ ನಮಗೆ. 10 ರೂಪಾಯಿ ಕೊಡಪ್ಪ ಅಂತ ಕೇಳ್ತಾನೆ. ಅಲ್ವವ್ವ, 10 ರೂಪಾಯಿ ಕೊಡಿ ಟೀಗೆ ಅಂತಾನೆ. ನಾವು ಕುಡ್ದಿದ್ದೀವಿ, ಹಾಲಿನ ಋಣವನ್ನ ತಿಂದಿದ್ದೀವಿ. 10 ರೂಪಾಯಿ ಕೊಟ್ರೆ ನಮಗೂ ಒಳ್ಳೇದು, ಅವ್ರಿಗೂ ಒಳ್ಳೇದಾಗ್ತದೆ. ಕುಡಿದ್ಬಿಟ್ಟು ಬಂದು, ಯಾಕೆ 10 ರೂಪಾಯಿ ಯಾಕೆ ನೀನ್ ಮಾಡ್ಕೊಡು ಹೇಳಿದ್ನ ಟೀ ನಾನು 10 ರೂಪಾಯಿ ಕೊಡು ಅಂತ ಹೇಳ್ತಾ ಇದೆಯಲ್ಲ ಅಂತ ನಾನೇನಾದ್ರೂ ಅಹಂಕಾರದಲ್ಲಿ ಮಾತಾಡಿದ್ರೆ ಆ ಭಗವಂತ ಹೇಳ್ತಾನೆ, ಅಯ್ಯ ನಿನಗೋಸ್ಕರ ಆ ವ್ಯಕ್ತಿ ಹಗಲಿರುಳು ಪೇಟೆಗೆ ಹೋಗಿ ಎಲ್ಲ ಸಾಮಗ್ರಿಗಳನ್ನು ತಂದು ನಿನಗೆ 10 ನಿಮಿಷ ದಣವಾರಿಸ್ತಾನಲ್ಲ, ಅದ್ರಲ್ಲಿರ್ತಕ್ಕಂಥ ಭಗವಂತ ನೀನು ಮಾತಾಡ್ತಾ ಇರುವ ಅಹಂಕಾರದಲ್ಲಿ ಇರೋದಿಲ್ಲ ಕಣಯ್ಯ ಅಂತ. ಅದಕ್ಕೆ ಅಹಂಕಾರವನ್ನ ಬಿಡಬೇಕು ಇವತ್ತು ಮನುಷ್ಯರು. ಅಹಂಕಾರವನ್ನ ಬಿಡದೆ ನಾವ್ ಯಾವ ದೇವರ ಪೂಜೆ ಮಾಡಿದ್ರು ಏನು ಪ್ರಯೋಜನವಾಗೋದಿಲ್ಲ ಅಲ್ವಾ? ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠಣೆಯ ಮಾಡಿದರೇನು ಫಲ.
ಮನಸ್ಸಿನೊಳಗಡೆ ಕುಟಿಲ ಕುತಂತ್ರಗಳನ್ನು ಇಟ್ಕೊಂಡು ನಾನು ಮುಂದ್ಗಡೆ ಭಗವಂತನನ್ನ ಪೂಜೆ ಮಾಡಿದ್ರೆ ಏನು ಪ್ರಯೋಜನ? ಮಾತಾಪಿತೃಗಳ ನೋಯಿಸಿದಾತ ಯಾತ್ರೆಯ ಮಾಡಿದರೇನು ಫಲ? ಅಪ್ಪ ಅಮ್ಮನಿಗೆ ಕಾಲಲ್ಲಿ ಒದಿದ್ದು, ಅಲ್ಲೋಗಿ ನಾವು ದೇವ್ರ ಹತ್ರ ಹೋಗಿ ಯಾವುದೋ ಒಂದು ದೂರ ದೇವ್ರಿಗೋಗಿ ನೀರಲ್ಲಿ ಮುಳುಗೋದು, ಪಾಪ ಕಳೆದೋಗ್ಲಿ ಅಂತ ಅನ್ನೋದು. ಪಾಪ ಕಳೆಯೋದು ಅದರಿಂದ ಅಲ್ಲ. ಪಾಪ ಕಳೆಯೋದು ಎತ್ತ ತಾಯಿ ತಂದೆಗೆ ಮಾಡಿದ ದ್ರೋಹದ ಪಶ್ಚಾತ್ತಾಪವನ್ನು ಪಡೋದ್ರಿಂದ ಪಾಪ ಕಳೆದೋಗುತ್ತೆ ವಿನಃ ಅಲ್ಲೋಗಿ ಪುಣ್ಯ ಸ್ನಾನ ಅನ್ನೋದಿಲ್ಲ ಈ ಜಗತ್ತಿನಲ್ಲಿ. ರೈತನ ಬೆವರಿಗಿಂತ ನಿಜವಾದ ತೀರ್ಥ ಇನ್ನೊಂದಿಲ್ಲ ಈ ಪ್ರಪಂಚದಲ್ಲಿ. ಏನ್ ಸ್ವಾಮಿ, ರೈತ ಹರಿಸ್ತಾನಲ್ಲ ಬೆವರು, ಆ ಬೆವರಿಗಿಂತ ಪುಣ್ಯದ ನೀರು ಇನ್ನೊಂದಿಲ್ಲ ಜಗತ್ತಿನಲ್ಲಿ ತೀರ್ಥ. ಇವತ್ತು ಸುಮ್ಮನೆ ನಾವೆಲ್ಲ ಬೂಟಾಟಿಕೆ ಮಾಡ್ತೀವಿ ನಾವು. ಆದ್ರೆ ಅವತ್ತು ಬಸವಾದಿ ಶರಣರು ಹೇಳಿದ್ದೇನು? ಜಲಕಂಡಲ್ಲಿ ಮುಳುಗುವರಯ್ಯ, ಮರಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಬಾಗುವ ಮರವ ಬಲ್ಲರು ನಿನ್ನ ನೆತ್ತಬಲ್ಲರು ಕೂಡಲ ಸಂಗಮ ದೇವ ಅಂದ್ರು. ಮರಗಳಲ್ಲಿ ದೇವರನ್ನು ಹುಡುಕ್ಬೇಡ್ರಪ್ಪ, ನೀರಿನಲ್ಲಿ ದೇವರನ್ನು ಹುಡುಕಬೇಡಿ, ಎಲ್ಲವೂ ತೀರ್ಥವೇ, ಎಲ್ಲವೂ ತೀರ್ಥನೇ. ತಂದೆ ತಾಯಿಗಳ ಪಾದವನ್ನ ತೊಳೆದಂತ ನೀರು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡ್ರೆ ಅದಕ್ಕಿಂತ ಮಹದಾನಂದ ಇನ್ನೊಂದಿಲ್ಲ. ಅದಕ್ಕೆ ಹೇಳ್ತಾರೆ, ಈ ತಾಯಿ ಎಂಬ ಪದ ಎಷ್ಟು ದೊಡ್ಡದು ಈ ಜಗತ್ತಿನಲ್ಲಿ, ತಂದೆ ಎಂಬ ಪದ ಎಷ್ಟು ಜಗತ್ತಿನಲ್ಲಿ ದೊಡ್ಡದಪ್ಪ ಇವತ್ತು. ಅದಕ್ಕಾಗಿ ನಾವೆಲ್ಲ ಆ ತಾಯಿಯ ಸ್ಮರಣೆಯನ್ನ ಮಾಡೋಣ. ತಾಯಿ ತಂದೆಯರ ಮರೆಯಬೇಡವೋ ಮನುಜ, ಅವರ ನೀನು ಮರೆತರೆ ನರಕವೋ ನಿನಗೆ ಕೇಳೋ ಮನುಜ. ಎತ್ತಪ್ಪನ ಮರೆಯಬ್ಯಾಡವೋ ಅಣ್ಣ, ಅವರಿಲ್ಲದೆ ನೀನು ತೃಣಕ್ಕೆ ಸಮಾನವೋ ಅಣ್ಣ.
ತಾಯಿಯ ಋಣವ ಮರಿಬ್ಯಾಡ, ತಂದೆಯ ಋಣವ ಕಳಿಬ್ಯಾಡ. ತಾಯಿಯ ಋಣವ ಮರಿಬ್ಯಾಡ, ತಂದೆಯ ಋಣವ ಕಳಿಬ್ಯಾಡ. 9 ತಿಂಗಳು ಹೊಟ್ಟೆಯ ಒಳಗೆ ಕಂದನ ಇರಿಸಿ ಅವ್ವ ಕಷ್ಟದಿಂದ ನರಳುವಳು ತಿಳಿಯಣ್ಣ. 9 ತಿಂಗಳು ಹೊಟ್ಟೆಯ ಒಳಗೆ ಕಂದನ ಇರಿಸಿ ನರಳುವಳು ಕೇಳಣ್ಣ. ಎರುವಾಗ ನಮಗೆ ರಕ್ತದ ಅಭಿಷೇಕ, ಎರುವಾಗ ನಮಗೆ ಕರುಳಿನ ಮಾಲೆಯ ಹಾಕಿ ಈ ಜಗಕ್ಕೆ ಬಿಡುವಳು ಅಮ್ಮ, ಈ ಜಗಕ್ಕೆ ಬಿಡುವಳು ಅಮ್ಮ, ಈ ಜಗಕ್ಕೆ ಬಿಡುವಳು ಅಮ್ಮ. ತಾಯಿಯ ಋಣವ ಮರಿಬ್ಯಾಡ, ತಂದೆಯ ಋಣವ ಕಳಿಬ್ಯಾಡ. ಮಾತು ಕಲಿಸಿದಳು ಅಮ್ಮ. ನಮಗೆ ಮಾತಾಡಕ್ ಬರದೇ ಇದ್ದಾಗ ಮಾತು ಕಲಿಸ್ಕೊಟ್ಟವಳು ನಮ್ಮವ್ವ. ಮಾತು ಕಲಿಸಿದಳು ಅಮ್ಮ, ನಡೆಯ ಕಲಿಸಿದನು ಅಪ್ಪ.
ಮಾತು ಕಲಿಸಿದ ತಾಯಿಗೆ ಎಂದು ಬೈಬ್ಯಾಡ, ನಡೆಯ ಕಲಿಸಿದ ತಂದೆಗೆ ಎಂದು ಒದಿಬ್ಯಾಡ. ಮಾತು ಕಲಿಸಿದ ತಾಯಿಗೆ ಎಂದು ಬೈಬ್ಯಾಡ, ನಡೆಯ ಕಲಿಸಿದ ಅಪ್ಪನಿಗೆಂದು ಒದಿಬ್ಯಾಡ. ತಾಯಿಯ ಋಣವ ಮರಿಬ್ಯಾಡ, ತಂದೆಯ ಋಣವ ಕಳಿಬ್ಯಾಡ. ತನಗಿಲ್ಲದಿದ್ದರೂ ಮಕ್ಕಳಿಗೆ ತುತ್ತು ಕೊಟ್ಟವಳು ತಾಯಿ. ಅವ್ವಾ, ಈ ನಿನ್ನ ತುತ್ತಿನ ಋಣವನ್ನ ಮರೆಯೋದೆಂಗವ್ವ ನಾವು? ತನಗಿಲ್ಲದಿದ್ದರೂ ಮಕ್ಕಳಿಗೆ ತುತ್ತು ಕೊಟ್ಟವಳು ತಾಯಿ. ತನ್ನ ಬೆವರಿನ ಹಂಗಿನ ಋಣದ ಮೂಲಕ ಮಕ್ಕಳಿಗೆ ಶಕ್ತಿ ಕೊಟ್ಟವನು ತಂದೆ. ಇಂಥ ತಂದೆ ತಾಯಿಯ ದೇವರು, ಅವರೇ ನಮ್ಮ ದೇವರು. ಇಂಥ ತಂದೆ ತಾಯಿ ದೇವರು, ಅವರೇ ನಮ್ಮ ದೇವರು, ಅವರೇ ನಮ್ಮ ದೇವರು, ಅವರೇ ನಮ್ಮ ದೇವರು. ಎಂಥ ಅದ್ಭುತವಾದ ಗೀತೆ. ಚಪ್ಪಾಳೆ ಬರಲಿ ನಿಮ್ಮಿಂದ ದಯಮಾಡಿ ಎಲ್ಲರಲ್ಲೂ ಕೂಡ. ತಾಯಿ ತನಗಿಲ್ಲದಿದ್ದರೂ ಮಕ್ಕಳಿಗೆ ತಿನ್ನಿಸುವ ಆಕೆ ದೇವತೆ. ಅಪ್ಪ ತನ್ನ ಬೆವರಿನ ಹಂಗನ್ನು ಲೆಕ್ಕಿಸದೆ, ಮಳೆ ಚಳಿ ಗಾಳಿ ಎನ್ನದೆ ಮಕ್ಕಳಿಗಾಗಿ ಹಗಲಿರುಳು ದುಡಿಯುವನು ತಂದೆ. ಅವರ ಪಾದವನ್ನು ನೋಡಿದ್ದೀರ ಒಂದ್ಸಾರಿ? ಭಗವಂತ ಕಾಣುವಂಥ ಪಾದ ಅದು, ಪರಮಾತ್ಮ ಕಾಣುವಂಥ ಪಾದ ಅದು. ಅದಕ್ಕಾಗಿ ನಾವೆಲ್ಲ ಆ ತಾಯಿ ತಂದೆಯರ ಪಾದವಲ್ಲದೆ ಜಗತ್ತಿನಲ್ಲಿ ಇನ್ಯಾವ ಪಾದವೂ ಶ್ರೇಷ್ಠವಲ್ಲ ಅಂತೇಳಿ ನಂಬಬೇಕು, ನಂಬಬೇಕು. ಅದಕ್ಕಾಗಿ ನಾವೆಲ್ಲ ಆ ತಾಯಿ ತಂದೆಯರಿಗೆ ಕಡೆಗಳಿಗೆನಲ್ಲಿ ಪ್ರೀತಿ ತೋರಿಸೋಣ, ಒಂದು ತುತ್ತು ಅನ್ನ ಹಾಕೋಣ, ಅವರನ್ನು ನೆಮ್ಮದಿಯಾಗಿ ಈ ಇಹಲೋಕದಿಂದ ಹೋಗುವಾಗ ಪ್ರೀತಿಯಿಂದ ಕಳಿಸ್ಕೊಡೋಣ. ಕೊರಗಿ ಕೊರಗಿ ಸಾಯೋದು ಬೇಡ, ಅದೇ ನಮ್ಮ ಆಸೆ.